ಬೆಂಗಳೂರು, ನವೆಂಬರ್ ಇಪ್ಪತ್ತೆರಡು. ದುಬೈನಲ್ಲಿ ನಡೆದ ಐಸಿಎನ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಹೆಮ್ಮೆ, ಬೆಂಗಳೂರಿನ ನಲವತ್ತೆಂಟು ವರ್ಷದ ಜ್ಯೋತ್ಸ್ನಾ ವೆಂಕಟೇಶ್ ನಾಯ್ಡು ಇತಿಹಾಸ ನಿರ್ಮಿಸಿದ್ದಾರೆ. ನೈಜ ಬಾಡಿಬಿಲ್ಡಿಂಗ್ ಮತ್ತು ಫಿಟ್ನೆಸ್ನ ಹೊಸ ಏಂಜಲ್ಸ್ ವಿಭಾಗದಲ್ಲಿ ಚಿನ್ನ ಗೆದ್ದು ಭಾರತದ ಮೊದಲ ಮಹಿಳಾ ವಿಶ್ವ ಚಾಂಪಿಯನ್ ಎಂಬ ಗೌರವವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ವಿಶ್ವದ ಇಪ್ಪತ್ತೇಳು ರಾಷ್ಟ್ರಗಳಿಂದ ಆರು ನೂರಕ್ಕೂ ಹೆಚ್ಚು ಸ್ಪರ್ಧಿಗಳು ಪಾಲ್ಗೊಂಡ ಈ ಮಹತ್ವದ ವೇದಿಕೆಯ ಮೇಲೆ ಜ್ಯೋತ್ಸ್ನಾ ನಾಲ್ಕು ವಿಭಾಗಗಳಲ್ಲಿ ಕಣಕ್ಕಿಳಿದು ಬೆಳ್ಳಿ ಪದಕದ ಜೊತೆಗೆ ಮೊದಲ ಬಾರಿಗೆ ಸೇರಿಸಲಾದ ಏಂಜಲ್ಸ್ ವಿಭಾಗದಲ್ಲಿ ಬಂಗಾರದ ಜಯ ದಾಖಲಿಸಿದ್ದಾರೆ. ಈ ಸಾಧನೆಯಿಂದ ಅವರು ಫಿಟ್ ಇಂಡಿಯಾ ರಾಯಭಾರಿ ಆಗಿ ಹೊರಹೊಮ್ಮಿ ದೇಶದ ಮಹಿಳೆಯರಿಗೆ ಹೊಸ ದಿಕ್ಕು, ಹೊಸ ಪ್ರೇರಣೆ ನೀಡಿದ್ದಾರೆ. ಉದ್ಯಮಿಯಾಗಿರುವ ಮತ್ತು ಇಪ್ಪತ್ತೆರಡು ವರ್ಷದ ಮಗಳಿಗೆ ತಾಯಿಯಾಗಿರುವ ಜ್ಯೋತ್ಸ್ನಾ ಸುದ್ದಿಗೋಷ್ಠಿಯಲ್ಲಿ ತಮ್ಮ ಭಾವನೆ ಹಂಚಿಕೊಂಡು ಹೇಳಿದರು, "ಇದು ಭಾರತಕ್ಕಾಗಿ ಐತಿಹಾಸಿಕ ಕ್ಷಣ. ಆಸ್ಟ್ರೇಲಿಯಾ ಮೂಲದ ಐಸಿಎನ್ ಫೆಡರೇಷನ್ ಮುಂದೆ ಭಾರತಕ್ಕೆ ಮೊದಲ ವಿಶ್ವ ಚಾಂಪಿಯನ್ ಆಗಿ ನಿಲ್ಲುವುದು ನನ್ನ ಹೆಮ್ಮೆಯ ಸಾಧನೆ. ದುಬೈನ ದನ್ಯೂಬ್ ಸ್ಪೋರ್ಟ್ಸ್ ವರ್ಲ್ಡ್ನಲ್ಲಿ ನವೆಂಬರ್ ಹದಿನೈದು ಮತ್ತು ಹದಿನಾರು ರಂದು ನಡೆದ ಈ ಸ್ಪರ್ಧೆ ನನ್ನ ಜೀವನದ ದೊಡ್ಡ ಗೆಲುವು. ಐಸಿಎನ್ ನೈಜ, ನ್ಯಾಯಯುತ ಮತ್ತು ಡ್ರಗ್ರಹಿತ ಬಾಡಿ ಬಿಲ್ಡಿಂಗ್ ಅನ್ನು ಉತ್ತೇಜಿಸುವ ಅಂತಾರಾಷ್ಟ್ರೀಯ ವೇದಿಕೆ. Bikini, sports model, runway model, sports model ಮಮ್ಮ ಈ ಎಲ್ಲ ವಿಭಾಗಗಳ ನಡುವೆ ಈ ವರ್ಷ ಮೊದಲ ಬಾರಿಗೆ ಸೇರಿಸಲಾದ ಏಂಜಲ್ಸ್ ವಿಭಾಗ ಜ್ಯೋತ್ಸ್ನಾಳ ಜಯಕ್ಕೆ ಇನ್ನಷ್ಟು ಹೊಳಪು ನೀಡಿತು. ಈ ಸ್ಪರ್ಧೆಯ ಯಶಸ್ಸಿಗೆ ಐಸಿಎನ್ ಅಧ್ಯಕ್ಷ ಜೈ ಆಚಾರ್ಯ ಅವರ ದೃಷ್ಟಿ, ನೈಜ ಅಥ್ಲೀಟ್ಗಳಿಗೆ ನ್ಯಾಯಯುತ ಅವಕಾಶ ನೀಡಿದ ಶ್ರಮ ಎಲ್ಲವೂ ಕಾರಣ. ಒಂದು ವರ್ಷದ ನಿರಂತರ ಪರಿಶ್ರಮ, ಶಿಸ್ತು ಮತ್ತು ಮನೋಬಲದಿಂದಲೇ ಈ ಗೆಲುವು ಸಾಧ್ಯವಾಯಿತೆಂದು ಜ್ಯೋತ್ಸ್ನಾ ತಿಳಿಸಿದರು. ಅವರ ಜಯ ದೇಶದ ಮಹಿಳೆಯರಿಗೆ ಶಕ್ತಿಯುತ ಸಂದೇಶ: ವಯಸ್ಸು ಕನಸುಗಳಿಗೆ ಅಡ್ಡಿಯಲ್ಲ.
ನನ್ನ ಹೆಸರು ಜ್ಯೋತ್ಸ್ನಾ ವೆಂಕಟೇಶ್ ಆ್ಯಂಡ್ ನಾನು ವರ್ಲ್ಡ್ ಚಾಂಪಿಯನ್ಶಿಪ್ ವಿನ್ ಆಗಿದ್ದೀನಿ ಈಗ I C N U A E twenty twenty ಫೈವಲ್ಲಿ. ಹೀಗೆ ನನ್ನ ನನ್ನ ಜರ್ನಿ ಹೇಗೆ ಸ್ಟಾರ್ಟ್ ಆಗಿದೆ ಅಂದರೆ, when I was thirty nine years old, first time ನಾನು ಮಿಸಸ್ ಇಂಡಿಯಾ ಕಾನ್ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಆಗ ಅಲ್ಲಿ ರಿಜೆಕ್ಟ್ ಆಗಿದ್ದೆ, ಯಾಕಂದರೆ ನನ್ನ ವೆಯ್ಟಿಂದ. ಸೊ ಒನ್ ಇಯರ್ ನಾನು ಫುಲ್ ಪ್ರಿಪ್ರೇಷನ್ ಮಾಡಿಕೊಂಡು ಮತ್ತೆ ಹೋಗಿ ಅಲ್ಲಿ ಮಿಸಸ್ ಸೌತ್ ಇಂಡಿಯಾ ವಿನ್ ಮಾಡಿದೆ. ಸೊ ಆಗ ನನಗೆ ರಿಯಲೈಸೇಷನ್ ಆಯಿತು ಫಿಟ್ನೆಸ್ ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು journey at the age of forty. ಫಾರ್ಟಿಯಲ್ಲಿ first time ಒಂದು ಒಬ್ಬರು ನನ್ನ ಅಪ್ರೋಚ್ ಮಾಡಿ ಹೇಳಿದ್ರು, "Why don't you join bodybuilding?" ಅಂತ. ಸೊ ಬಾಡಿ ಬಿಲ್ಡಿಂಗ್ ಅಂತ ಬಾಯ್ಸ್ ಗೇಮು, ಗರ್ಲ್ಸ್ ಗೇಮ್ ಅಲ್ಲ, ನನಗೆ ಆ ಥರ ಬಾಯ್ಸ್ ಥರ ಆಗಬಾರ್ದು ಅಂತ. ಇಲ್ಲ ಇಲ್ಲ, ಈ ಥರ ಇಂಟರ್ನ್ಯಾಷನಲ್ ಅಥ್ಲೀಟ್ಸ್ ನೋಡಿ ಅಂತ. ಫಸ್ಟ್ ಟೈಮ್ ನೋಡುವಾಗ six packs, women six packs ನೋಡಿ ತುಂಬ ಇಂಪ್ರೆಸ್ ಆದೆ. ಇದು ಮಾಡ್ಬೋದಾ? ನಂದು ಸಿಸೇರಿಯನ್ ಸೆಕ್ಷನ್ ಆಗಿದೆ, ನಾನು ಏಯ್ಟಿ ಕೆ ಜಿಸ್ ಇದ್ದೀನಿ, ಆಗ್ಬೋದಾ ನಾನು ಅಂತ. ಎಸ್, ಡೆಡಿಕೇಶನಲ್ಲಿ ಇದ್ದರೆ, ಡಿಸಿಪ್ಲಿನ್ ಆಗಿದ್ದರೆ ಎನಿಥಿಂಗ್ is possible ಅಂತ ನಮ್ಮ ಕೋಚ್ ಹೇಳಿದರು. ಸೊ ಇವ್ರ ಮಾತು ಕೇಳಿಕೊಂಡು ನಾನು ಓಕೆ ಫೈನ್, ಸ್ಟಾರ್ಟ್ ಮಾಡೋಣ ಜರ್ನಿ ಅಂತ. ಫೋರ್ಟಿ ಇಯರ್ಸಲ್ಲಿ ನಾನು ಇದು ಎಂಟೈರ್ ಜರ್ನಿ ಸ್ಟಾರ್ಟ್ ಮಾಡಿದೆ. ಟೂ ತೌಸಂಡ್ ನೈನ್ಟೀನ್ ನಾನು ಫಸ್ಟ್ ಕಾಂಪಿಟೇಷನಲ್ಲೇ ಆಲ್ ಇಂಡಿಯಾ ಗೋಲ್ಡ್ ಮೆಡಲಿಸ್ಟ್ ಆದೆ. And twenty twenty two after my Covid Covid ಆದಮೇಲೆ ಮತ್ತೆ ಜಾಯ್ನ್ ಆದೆ I C ಎನ್ಗೆ. ಆಗ ಪ್ಲೇಸ್ಮೆಂಟ್ ಆಗಲಿಲ್ಲ. ಮತ್ತೆ ಕುತ್ಕೊಂಡು ಅಳುವಾಗ ನಮ್ಮ ಕೋಚ್ ಹೇಳಿದ್ರು, ಇಲ್ಲ ಅಳ್ಬೇಡ, We will come back strong ಅಂತ. ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಫಸ್ಟ್ ಸ್ಟೇಟ್ ಲೆವೆಲ್ ವಿನ್ ಆದೆ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನ್ಯಾಷನಲ್ ಲೆವೆಲ್, ಜೂನಲ್ಲಿ ನ್ಯಾಷನಲ್ ಲೆವೆಲ್ ವಿನ್ ಆದೆ. ಆ್ಯಂಡ್ ಟ್ವೆಂಟಿ ಫೋರ್ ನವೆಂಬರಲ್ಲಿ ದುಬೈ ಇಂಟರ್ನ್ಯಾಷನಲ್ ಲೆವೆಲ್ ಅವ್ರು ಓವರ್ ಆಲ್ ಚಾಂಪಿಯನ್ ನೋಡಿದೆ. ಮತ್ತು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ವರ್ಲ್ಡ್ ಚಾಂಪಿಯನ್ ಆಗೋಕ್ಕೆ ಒಂದು ಡ್ರೀಮ್ ಇತ್ತು. ಸೊ ಆಲ್ಮೋಸ್ಟ್ ನನಗೆ two years three years complete discipline ಫೋಕಸ್ಡಲ್ಲಿದ್ದೆ. No friends, no social life. ನನ್ನ ಫೋಕಸ್ ಬರೀ ಇದರಲ್ಲೇ ಇತ್ತು. ಆ್ಯಂಡ್ ಎವ್ರಿ ವುಮೆನ್ಗೆ ನಾನೊಂದು ಮೆಸೇಜ್ ಕೊಡಬೇಕಂತ, ಫಾರ್ಟಿ ಇಯರ್ಸ್ ಆದಮೇಲೆ ನಮ್ಮ ಲೈಫ್ ಫಿನಿಶ್ ಆಗುತ್ತೆ ಅಂತ ತಿಳ್ಕೊಳ್ಳೋರು ಪ್ಲೀಸ್ ತಿಳ್ಕೊಬೇಡಿ. ಆಗಲೇ ನಮ್ಮ ಲೈಫ್ ಸ್ಟಾರ್ಟ್ ಆಗೋದು. ನಾವೊಂದು ಸ್ಟ್ರಾಂಗ್ ವುಮೆನ್ ಆಗ್ಬೋದು. ನಮ್ಮ ಮೈಂಡ್ಸೆಟ್ ತುಂಬ ಸ್ಟ್ರಾಂಗ್ ಇದ್ದರೆ ಡೆಫಿನೆಟಾಗಿ ನಾವೊಂದು ಸ್ಟ್ರಾಂಗ್ ಸ್ಟ್ರಾಂಗ್ ವುಮೆನ್ ಆಗ್ಬೋದು. ಸೊ this is where ನಾನು ಎಲ್ಲ ವುಮೆನ್ಸ್ಗೆ ಮೆಸೇಜ್ ಕೊಡ್ತೀನಿ, ನಿಮ್ಮ ಡ್ರೀಮ್ಸ್ ಇದ್ದರೆ ಡೆಫಿನೆಟಾಗಿ ಪರ್ಸ್ಯೂ ಮಾಡಿ. If your mind is very strong, you can achieve anything in your life.
What's your future?
Future plans ಇದೆ that I will still continue doing this as much as possible, because ಎಲ್ಲ ಹೇಳ್ತಾರೆ ಫಾರ್ಟಿ ಇಯರ್ಸ್ ಆದಮೇಲೆ ಮಸಲ್ಸ್ ಬಿಲ್ಡ್ ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ. ಅದೆಲ್ಲ ಒಂದು ಮಿತ್. ಅದು ಡೆಫಿನೆಟಾಗಿ ಒಂದು ಮಿತ್ ಅಂತ. I will definitely continue this and I will compete every year better and better federations ಹೋಗಿ ನಮ್ಮ ಕಂಟ್ರಿನ ಡೆಫಿನೆಟಾಗಿ ಮಾಡ್ತೀನಿ. And I want to bring bodybuilding, fitness, mainly fitness thing like cricket, where I want this this uh, federation to also be given importance and uh, encourage every woman who's in this industry to take it forward. This is my dream.
Hi, ನಾನು ಸಬರೀಶ್ ಬಾಲಕೃಷ್ಣ ನಾಯ್ಡು ಅಂತ. ಇವತ್ತು ಜ್ಯೋತ್ಸ್ನಾ ಅವರ ಕೋಚು. ಆ್ಯಕ್ಚುಲಿ ಫಿಟ್ನೆಸ್ ಅನ್ನೋದು ಇವತ್ತು ಬರೀ ಮೆನ್ ಗೇಮ್ ಆಗಿದೆ. ಫೀಮೇಲು ಮಾಡೋಕ್ಕೆ ಹೇಳಿದ್ರೆ ಫೀಮೇಲ್ ಅವರು ತುಂಬ ಡೆಡಿಕೇಶನ್ ಆಗಿ ಮಾಡ್ತಾರೆ. ನಾನು ನೋಡಿದ್ದೀನಿ, ಜ್ಯೋತ್ಸ್ನಾ ಅವ್ರ ಥರ ಒಂದು ಡೆಡಿಕೇಶನ್ ತ್ರೀ ಫೋರ್ ಇಯರ್ಸಿಂದ ಒಂದು ಡೆಡಿಕೇಟೆಡ್ ಆಗಿ ಇಷ್ಟೇ ತಿನ್ನಬೇಕು, ಇಷ್ಟೇ ಇದು ಮಾಡಬೇಕು ಅಂತ ನಾನು ನೋಡ್ ತುಂಬ ಕಷ್ಟ ಇದೆ. ಬಟ್ ಅವ್ರ ಡಿಸಿಪ್ಲಿನಿಂದ ಇವತ್ತು ವಿನ್ ಆಗಿದ್ದಾರೆ. ಅದು ನಾನು ಹೇಳೋಕೆ ಏನಂದರೆ, ಲೇಡೀಸ್ನ ಎಂಕರೇಜ್ ಮಾಡಿ. ಅವ್ರ ಗೋಲ್ಡ್ ಏನು ಕೊಹಿನೂರ್ ಡೈಮಂಡ್ ವಾಪಸ್ ತಗೊಂಡ್ಬರ್ತಾರೆ ಇಂಡಿಯಾಗೆ. So all the best, wish good luck.